ಸುಮ್ಕೆ ಒತ್ತಾರೆಯಿಂದ ಬಿಟ್ಟು ಕೆಲಸ ಬಿಟ್ಟಂಗೆ ಆಗೋಯ್ತಲ್ಲ. ಅಯ್ಯೋ, ಮನೇಲಿ ಏನಾಗದೋ ಏನೋ, ಎಲ್ಲಾನು ಹಂಗಂಗೆ ಇಟ್ಟು ಬೀಗ ಹಾಕೊಂಡ್ ಬಂದೆ. ಇನ್ನು ನಮ್ಮ ಮನೆಯವ್ರು ಬಂದರೆ ಏನಂತಾರೋ ಏನೋ. ಹೊಸಿ ಮನೆಗೆ ಹೋಗಿ ಬಂದಿದ್ರು ಆಗಿತ್ತು, ಇದೇನು ಈಗ ಆಗಕ್ಕಿಲ್ಲ. ನಾನು ಹೊಟ್ಟೆ ಎಲ್ಲ ಅಮ್ಮಕ್ಕೆ ನೋಡಿದ್ನಲ್ಲ, ಇದೇನು ಈಗ ಆಗಕ್ಕಿಲ್ಲ. ಇನ್ನು ಇವಳು ಮುಂದೆ ಹೇಳಿದ್ರೆ ಮಗ ಗಾಬರಿ ಆಯ್ತತೆ ಅಂತ ನಾನು ಅವಾಗಿಂದ ಸುಮ್ಕೆ ಇಲ್ಲಿ ಕೂತಿದ್ದೀನವ. ಏನು ಮಾಡೋಣ ಅನ್ನೋದೇ ತಿಳಿತಿಲ್ಲ. ಹೋಗತ್ತಾಗಿ.
ಅಕ್ಕ, ಏನು ಆಗಕ್ಕಿಲ್ಲ ಅಲ್ವಾ? ಎಷ್ಟೊತ್ತಿಗೆ ಹೆರಿಗೆ ಆಯ್ತದಕ್ಕ? ಅತ್ಲಾಗಿ ಈಗ ಹೆರಿಗೆ ಆಯ್ತತೋ ಏನು, ಇನ್ನೊಂದ್ಸತಿ ನೋಡಕ್ಕ ಅತ್ತಾಗಿ. ಅಯ್ಯೋ, ಅವಳು ಒದ್ದಾಡೋದ ನೋಡಕ್ ಆಯ್ತಾ ಇಲ್ಲ ನನಗೆ ಹೋಗತ್ತಾಗಿ.
ಇವ್ಗೆ ಹೇಳಿದ ಅರ್ಥ ಆಗಕ್ಕಿಲ್ಲ, ಏನು ಮಾಡೋಣ? ಇಲ್ಲ ಕಣಪ್ಪ, ಈಗ ನೋಡಿದ್ನಲ್ಲ, ಅದೇನು 5 ನಿಮಿಷಕ್ಕೊಂದಪ್ಪ ಇದಾಗ ಬದಲಾಗಕ್ಕೆ ಏನು ಬೆಣ್ಣೆ ಕೆಟ್ಟೈತೆ ಅದು ಹೊಟ್ಟೆ, ಅದು ಅದಾಗೆ ಜಾರಬೇಕು. ನೋವು ಬಂದಂಗೆ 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 ಹೊಟ್ಟೆ ಕೆಳಗೆ ಜಾರ್ತದೆ ಕಣಪ್ಪ. ಇನ್ನೂ ಇವಳಿಗೇನು ಅಂಥ ನೋವು ಕಾಣಿಸ್ಕೊಂಡಿಲ್ಲ ಅನ್ಕೋತೀನಿ. ಇವಳು ಇದೇ ತಡೆಯೋಕಾಯ್ತಾ ಇಲ್ಲ, ಇನ್ನೇನಾರ ಹೆರಿಗೆ ನೋವು ತೀರಾ ಕಾಣಿಸ್ಕೊಂಡ್ರೆ ಹೆಂಗೆ ತಡೀತದ ಕಣೆ ಏನೋ ಇದು. ಅದಕ್ಕೆ ನೋಡೋಣ ಹಾಕಪ್ಪ, ಇನ್ನೊಂದು ಗಳಿಗೆ ಆಯ್ತದಕ್ಕಂತೆ. ಇವತ್ತೊಂದು ರಾತ್ರಿ ಕಷ್ಟಪಟ್ಬಿಟ್ರೆ ಬೆಳಗ್ಗೆ ಹೊತ್ತಿಗೆ ನೋಡವ ನಗ್ನಗ್ತವ ಮಗ ನೋಡ್ಕೊಂಡು ಇರ್ಬೋದು. ಶಾಂತ, ಏನೂ ಭಯ ಪಡಬೇಡ, ಆಯ್ತದೆ, ಎಲ್ಲ ಒಳ್ಳೇದಾಯ್ತದೆ. ನೀನು ಧೈರ್ಯವಾಗಿರ್ಬೇಕು ಆಟೆಯ. ಆಮೇಲೆ ಮುಖ್ಯವಾಗಿ ನೀನು ಕಣಪ್ಪ, ಅವಳ ಗಂಡಾಗಿ ನೀನು ಧೈರ್ಯ ಹೇಳ್ಬೇಕು. ನೀನು ಧೈರ್ಯ ಹೇಳ್ದಷ್ಟು ಹೆಣ್ಮಕ್ಳಿಗೆ ಇನ್ನೂ ಒಂಥರ ಧೈರ್ಯ ಸಿಗ್ತದೆ. ಇವೆಲ್ಲನೂ ನೀವು ನೋಡ್ಬೇಕನಪ್ಪ, ಹೆಣ್ಮಕ್ಳು ಏಟ್ ಕಷ್ಟಪಡ್ತಾರೆ ನಮ್ಮ ಮಕ್ಕಳಿಗೆ ಜನ್ಮ ಕೊಡೋಕ್ಕೆ. ಹೆಣ್ಮಕ್ಳು ಏಟ್ ನೋವು ತಿಂದು ನಮ್ಮ ಮಕ್ಳುಗಳಿಗೆ ಜನ್ಮ ಕೊಡ್ತಾರೆ. ಅವ್ರನ್ನ ನಾವು ಹೆಂಗೆ ಇಟ್ಕೋಬೇಕು ಮುಂದಕ್ಕೆ? ಎಲ್ಲನೂ ಬರೀ ತಪ್ಪು ಸರಿ ಯೋಚನೆ ಮಾಡ್ದಾನೆ, ಎಲ್ಲಾನು ಹೆಂಡ್ತಿನೇ ಮಾಡಿದ್ದು ಅಂತ ಹೇಳಿ ಅವಳ ಮೇಕೆ ಹಾಕ್ಬಿಟ್ಟು ಜಗಳ ಮಾಡ್ತಾ ಇರ್ತಾರೆ ನೋಡು ಗಂಡಸರು. ಅಂಥವ್ರಿಗೆಲ್ಲವ ಇಂಥ ಹೆರಿಗೆ ನೋವ ಕರ್ಕೊಬಂದು ತೋರಿಸ್ಬೇಕು. ಅವ್ರವ್ರ ಹೆಂಡ್ತಿರ ಹೆರಿಗೆ ನೋವೇ ಬಂದಾಗ ಅವ್ರನ್ನ ಅಲ್ಲಿ ಇರಿಸ್ಕೋಬೇಕು. ಆಗ ಅವ್ರಿಗೆ ಜೀವನ ಅಂದರೆ ಏನು, ಓ ಏಟ್ ಒದ್ದಾಡ್ತಾಳೆ ನನ್ನ ವಂಶದ ಕುಡಿಗಾಗಿ ಇವಳು ಏಟ್ ಕಷ್ಟಪಡ್ತಾಳೆ, ಅವಳಿಗೂ ಮಗನೇಯ ಇಲ್ಲ ಅಂತ ಹೇಳಕ್ಕಿಲ್ಲ. ಆದ್ರೂ ನಿಮ್ಮಿಬ್ಬರದು ಒಂದು ಇದನ್ನ ಮಗನ ಇದಕ್ಕೆ ತರಕ್ಕಾಗಿ ಭೂಮಿಗೆ ತರಕ್ಕಾಗಿ ಏಟ್ ನೋವು ಅನುಭವಿಸ್ತಾಳೆ, ಏಟ್ ನರ್ಕ ಅನುಭವಿಸ್ತಾಳೆ ಆ ಹೆಣ್ಣು ಅನ್ನೋದನ್ನ ಹೊಸಿಯ ನೋಡಬೇಕು ಗಂಡ್ಮಕ್ಳು. ಆಗಲೇ ಅವ್ರ ಮನಸ್ಸಲ್ಲೂ ಹೆಂಡ್ತಿರ ಮೇಲೆ ಗೌರವ, ಬೆಲೆ, ಪ್ರೀತಿ ಅನ್ನೋದು ಬರ್ತದೆ. ಅದಕ್ಕೋಸ್ಕರನಾರ ಅವ್ರು ನೋಡ್ಬೇಕು ಕಣಪ್ಪ. ನೀನು ಹೊಸಿ ಹೊತ್ತಿಲ್ಲ ಇರು, ಏನಾಗಕ್ಕಿಲ್ಲ, ಆಮ್ಯಾಕೆ ಬೇಕಾದ್ರೆ ಹೋಗು. ಆ ಹುಡುಗಿಗೆ ಹೊಸಿ ಧೈರ್ಯ ಹೇಳಪ್ಪ. ಜೊತೆಗಿದ್ದು ಧೈರ್ಯ ಹೇಳ್ಬೇಕಿಂತ ಟೈಮ್ನಾಗೆ ಗಂಡ ಜೊತೆಗಿದ್ದು ಧೈರ್ಯ ಹೇಳ್ಬೇಕು. ನಾವು ಹೇಳೋದೆಲ್ಲ ಅವಕ್ಕೆ ನಾಟಕಿಲ್ಲ. ಇಂಥ ಟೈಮ್ನಾಗ ನೀನು ಹೇಳ್ತೀಯ ನೋಡು, ನಿನ್ನ ಜೊತೆಗಿದ್ದೀನಿ ಅಂತ ಹೇಳ್ತೀಯ ನೋಡು, ಅದು ಅವಕ್ಕೆ ಇನ್ನೂ ಧೈರ್ಯ ಕೊಡ್ತದೆ. ಹೇಳಪ್ಪ, ಅವಳು ಮೊದಲೇ ಇರ್ತೀನೋ ಇರಕ್ಕಿಲ್ವೋ ಸಾವು ಪಾವು ಅಂತ ಏನೇನೋ ಮಾತಾಡ್ತದೆ, ಅದು ಒಂಥರದ ಅಡ್ಡಿ ಹಂಗೆ. ನೀನು ಹೊಸಿ ಬುದ್ಧಿ ಹೇಳಪ್ಪ. ಇದು ಹೊಸಿ ಟೈಮ್ ತಗತತೆ. ಅತ್ತಗೆ ತೋಪಮ್ಮ, ನಾನು ಮನೆ ತಕ್ಕೆ ಹೋಗಿ ಬರ್ತೀನಿ ಕಣೆ. ಅತ್ತಾಗ ನೋವೇನಾರ ಜಾಸ್ತಿ ಆದ್ರೆ ಬೇಕಾದ್ರೆ ಕರಿ, ಒಂದು ಗಳಿಗೆ ಮನೆಗೆ ಹೋಗಿ ಬರ್ತೀನಿ. ಮನೇಲಿ ಏನಾಯ್ತೋ ಎತ್ತ ಏನು ನೋಡಿಲ್ಲ ನಾನು, ಅದಕ್ಕೆ ಮನೆಗಾರ ಹೋಗಿ ಬರ್ತೀನಿ. ಅವ್ವ ಮಾದೇವಕ್ಕ, ನೀನು ಹೋಗ್ಬೇಡ ಕಣೆ, ನೀನು ಹೋದ್ರೆ ನಂಗೆ ಭಯ ಆಯ್ತದೆ. ನೀನೇ ಇಲ್ಲ ಅಂದ್ರೆ ಹೆಂಗೆ ಯಾಕೆ ನಂಗೆ ಹಿಂಗೆ ನೋವು ತಡೆಯೋಕಾಯ್ತಾ ಇಲ್ಲ. ನೀನು ಇಲ್ಲೇ ಇರು, ನೀನು ಇಲ್ಲೇ ಇರು. ಮನೇಲಿ ಏನು ಅಣ್ಣ ಬಂದರೆ ಬೇಕಾದ್ರೆ ಪುಟ್ಟಿನೇ ಊಟ ಕೊಟ್ಬಿಟ್ಟು ಬರ್ತಾಳೆ, ಇಲ್ಲ ಅಂದರೆ ಅಡುಗೆ ಮಾಡಿದರೆ ಆ ಕೊಟ್ಬಿಟ್ಟೆ ಬರ್ತಾಳಂತೆ. ಯೋನ್ ನೋಡು, ಇಲ್ಲ ಅಪ್ಪ ಏನಾರ ಕಳಿಸ್ತೀನಿ. ನೀನು ಹೋಗ್ಬೇಡ ಕಣೆ ಅಕ್ಕ, ನೀನು ಇಲ್ಲೇ ಇರು.
ಹ್ಞೂ ಕಣೆ, ನಾನು ಕೊಟ್ಟು ಕಳಿಸ್ತೀನಂತೆ ಊಟ ಬೇಕಾರೆ. ಇಲ್ಲೇ ಇರು ನೀನು, ನೀನು ಹೋಗಬೇಡ. ಅವ್ವ ನನಗೆ ಮಕ್ಕಳಾಗಿರ್ಬೋದು ಅನರಿಯ, ಇವಳು ನಳ್ಳದ್ ನೋಡ್ಬಿಟ್ರೆ ನನಗೆ ಕೈ ಕಾಲು ಒಂಥರ ನಡ್ಕೊ ಬಂದಂಗೆ ಆಗ್ಬಿಡ್ತಾವೆ ಕಣೆ. ಅವಳದು ಪಳದು ಎಲ್ಲ ಕೇಳ್ಬಿಟ್ರೆ ಆಸ್ಪತ್ರೆ ಆಸ್ಪತ್ರೆ ಅಂದ್ಬಿಟ್ರೆ ನನಗೆ ಹೊಸಿ ಭಯವಯ್ಯ. ಅದಕ್ಕೆ ನೀನು ಇಲ್ಲೇ ಇರು, ಅದೇನು ಎತ್ತ ನೋಡ್ಬೇಕಾ, ನಾನು ಕೊಟ್ಟು ಕಳಿಸ್ತೀನಂತೆ. ಏ ಹಂಗೆ ಎದ್ರಕೊಬಿಟ್ರೆ ಹಂಗೆ ತಪ್ಪಕ್ಕ, ನೀನು ಐದಾರು ಮಕ್ಳಾಡ್ದು ತೆಗಿ. ಏನು ಏನು ಹೆಣ್ಮಕ್ಳು ಇವೆಲ್ಲನೂ ಅನುಭವಿಸ್ತಾನೆ ಮಕ್ಳಾಯ್ತವ, ನೀನು ಏಟ್ ನೋಡಿದ್ಯವ, ಇನ್ನು ಕೈಕಾಲು ಪದ್ರ ಕೊಡ್ತವೆ ಅಂತೀಯಲ್ಲ, ಏನಾಗಕ್ಕಿಲ್ಲ. ಅವಳು ಗಂಡು ಬಂದವನೇ ಬಾ ಹೊಸಿ ಹೊತ್ತು ಮಾತಾಡ್ತಾ ಇರ್ತಾನೆ. ಈಗೇನು ಹೆರಿಗೆ ಆಗಕ್ಕಿಲ್ಲ ಕಂಡು ಬಿಡೆ, ನಾನು ನೋಡಿದ್ನಲ್ಲ ಈಗ ಹೊಟ್ಟೆ ಹಿಂಗೆ ಅಮುಕಿ ನೋಡಿದ್ದೀನಿ, ಈಗೇನು ಹೆರಿಗೆ ಪರಿಗೆ ಆಗಕ್ಕಿಲ್ಲ. ಆ ಹೆರಿಗೆ ಆಗಕ್ಕೆ ಇನ್ನೂ ಹೊಸಿ ಸಮಯ ತಕತತೆ. ಆಟೊತ್ತಿಗೆ ನಾನು ಮನೆಗೆ ಹೋಗ್ಬಿಟ್ಟು ಬರ್ತೀನಿ, ನೀವು ಊಟ ಪಾಟ ಮುಗಿಸ್ಕೊಳ್ಳಿ. ಆಮೇಲೆ ಗಂಡ ಮಾತಾಡ್ತಾ ಕೂತಿರ್ತಾರೆ, ಈಗ ಬಂದವ್ರು ಬೆಳಗಿಂದ ಇಲ್ಲ, ಅವರು ಪಾಪ ಮಾತಾಡಲಿ. ಇಂಥ ಟೈಮ್ನಾಗೆ ಹೆಂಡತಿ ಜೊತೆಗೆ ಗಂಡನೇ ಇರಬೇಕು, ಅವಾಗಲೇ ಹೆಂಡತಿ ಬೆಲೆನೂ ಗೊತ್ತಾಯ್ತತೆ, ಗಂಡ ಹೆಂಡತಿ ಮಧ್ಯೆ ಪ್ರೀತಿನೂ ಜಾಸ್ತಿ ಆಯ್ತತೆ. ಗಂಡ ಇರಲಿ ಹೊಸಿ ಹೊತ್ತು ನಾವು ಹೋಗೋಣ ಬಾ, ಅದು ನೀನು ಊಟ ಪಾಠ ಏನೇನೈತೆ ಮುಗಿಸ್ಕೊಂಡು ನಾನು ಮನೇಲೆಲ್ಲ ಹಾಕೊಟ್ಬಿಟ್ಟು, ನೋವೇನಾರ ಅಕಸ್ಮಾತ್ ಅವಳಿಗೆ ತಡಿಯೋಕೆ ಆಯ್ತಾ ಇಲ್ಲ ಅಂದರೆ ಬೇಕಾದ್ರೆ ಬಂದು ಕರಿ, ಬರ್ತೀನಿ. ಏನಿಲ್ಲಯ್ಯ, ಎಷ್ಟೊತ್ತಾಯ್ತದೆ ಬರೋಕ್ಕೆ, ಬರ್ತೀನಿ. ಸುಮ್ಮನೆ ಇಲ್ಲಿ ಕುತ್ಕೊಂಡು ನೋಡಿ ಬೆಳಗಿಂದ ಕೂತಿದ್ದೀವಿ, ಏನು ಏನು ಪ್ರಯೋಜನ ಇಲ್ಲ. ಅದು ನೋವು ಆಗಬೇಕು, ಮಗ ತಿರುಗಬೇಕು ಆಗ್ಲೇಯ. ಬಾ ಹೋಗೋಣ ನಾವು ಆಚೆಗೆ, ಅವ್ರು ಕೂತಿರ್ತಾರೆ. ನಂಗೆ ಅನ್ನಿಸ್ತತೆ ಇವಳಿಗೆ ಮಾಮೂಲಿ ನಮಗೆಲ್ಲ ಆಯ್ತತಲ್ಲ ಹಂಗೆ ಹೆರಿಗೆ ಆಗಕ್ಕಿಲ್ಲ, ಇವಳಿಗೆ ನರ್ಸ್ನೇ ಕರ್ಸ್ಬೇಕಾಯ್ತದೆ. ಯಾಕೆಂದರೆ ನಾನು ಹೊಟ್ಟೆ ಅವಾಗವಾಗ ಹಿಂಗೆ ಅದ್ಮಿ ಅದ್ಮಿ ನೋಡ್ತೀವನಲ್ಲ, ಮಗ ಹೊಸಿ ಗುಂಡಿಗದೆ ಬೆನ್ನೆ ಇಟ್ಟು ಅಗ್ಲ ಐತೆ ಅನ್ನಂಗೆ ಕಾಣ್ತದೆ. ಇನ್ನು ಅದು ಈಚೆಗೆ ಎಲ್ಲಿ ಬಂದಾತು, ನರ್ಸ್ ಕರ್ಸ್ಬೇಕಾಯ್ತತೆ. ನೋಡೋಣ ಇವತ್ತೊಂದು ರಾತ್ರಿ ಆ ಮಗ ಹೊಸಿ ಈ ಕಡೆಗೆ ತಿರುಗಲಿ ಅಂತ ಸುಮ್ಮನೆ ತಿರುಗಿದ್ರೆ ಹತ್ಲಾಗ ನರ್ಸ್ ಕರ್ಸ್ಬಿಟ್ಟು ಮಾಡಿಸಿದ್ರಾಯ್ತು. ಇದೇನು ಮಾಮೂಲಿ ಆಗಕ್ಕಿಲ್ಲ ಅವಳಿಗೆ, ಕಾಯ್ಕೊಂಡು ಕುತ್ಕೊಂಡು 3 ದಿನ ಆದರೂ ಆಗಕ್ಕಿಲ್ಲ ಪಾಪ, ಸುಮ್ಮನೆ ನೋವು ತಿಂತದೆ ಬಿಡೋದು. ನೋಡೋಣ ಇವತ್ತೊಂದು ರಾತ್ರಿ ಒದ್ದಾಡಲಿ, ಒತ್ತರಿಕೆ ಹೋಗಿ ನರ್ಸ್ ಕರ್ಕ ಬಾ ಅಂತ ಹೇಳ್ತೀನಿ. ಇನ್ನು ಇವಳು ಮುಂದೆ ಹೇಳಿದ್ರೆ ಗಾಬರಿ ಆಯ್ತಾಳೆ. ಗಂಡನ ಕೊಟ್ಟು ಒಂದು ಸ್ವಲ್ಪ ಹೊತ್ತು ಇರಲಿ, ಮನಸ್ಸಿಗೆ ಸಮಾಧಾನ ಸಿಗ್ತತೆ. ಹೊರಗೆ ಹೋದ್ಮೇಲೆ ತೋಪ ಮುಂಗೆ ಹೇಳ್ತೀನಿ, ಅವಳು ಬೆಳಿಗ್ಗೆ ಬೇಕಾದ್ರೆ ಕರೆಸ್ತಾಳೆ ನರ್ಸ್ನ, ಆಗ ನೋಡಿದ್ರೆ ಆಯ್ತು. ಈಗಂತೂ ಆಗಕ್ಕಿಲ್ಲ, ಮಗ ಇನ್ನೂ ತಿರುಗಬೇಕು, ಕೂರಬೇಕು, ಇನ್ನೂ ಕೆಳಕೆದು ಕೂತು ಇವಳಿಗೆ ನೋವು ಬಂದು ಹಂಗೆ ಅದು ಅವೆಲ್ಲ ಹೆಣ್ಮಕ್ಳು ಕಷ್ಟ, ದೇವರೇ ಬೇಡ ಕಣಪ್ಪ, ಹೇಳಕ್ಕೆ ತೀರ್ದು. ಹೆಂಗೋ ನೋಡೋಣ, ನರ್ಸ್ ಕರ್ಸಿದ್ರಾಯ್ತು. ಈಗೇನು ಎದ್ರಕೊಳ್ಳಂಗೇನಿಲ್ಲ, ನಮ್ಮ ಕಾಲದಲ್ಲಾದರೆ ಡಾಕ್ಟ್ರಿಲ್ಲ ಯಾರಿಲ್ಲ, ಏನಪ್ಪ ಹೆಂಗೆ, ಈಗೇನು ನರ್ಸು ಗಿರ್ಸು ಎಲ್ಲ ಅವರೇ. ನೋಡೋಣ, ಆಮೇಲೆ ಮಾತಾಡ್ತೀನಿ ತೋಪಮ್ಮಂತನವೇ ಶಾಂತನ ಗಂಡಂತಲ್ವೇ, ಆಮೇಕಿಂದ ಮಾತಾಡ್ತೀನಿ. ಈಗ ಬೇಡ, ಈಗ ಮನೆಗೆ ಹೋಗ್ಬಿಟ್ಟು ಬರ್ತೀನಿ. ಸರಿ ಕಣ ವಸಂತ, ನೀನು ಏನು ಗಾಬರಿ ಆಗಕ್ಕೆ ಹೋಗಬೇಡ, ನಾನು ಮನೆಗೆ ಹೋಗಿ ಹೊಸಿ ಊಟ ಗೀಟ ಮುಗಿಸ್ಕೊಂಡ್ ಬರ್ತೀನಂತೆ, ಗಾಬರಿ ಬೀಳ್ಬೇಡ. ನಿಂಗೆ ಏನಾರ ಆಯ್ತಾನೆ ಇಲ್ಲ ತೀರವ ಅಂತಂದ್ರೆ ಬೇಕಾರೆ ಇರ್ತೀನಿ, ಕರಿಯಕ್ಕೆ ಕಳಿಸು. ಯಾರು ಮಾದೇಶ್ನೋ ಯಾರೋ ವೆಂಕಟೇಶ್ನೋ ಇರ್ತಾರಲ್ಲ ಅವ್ರ ಕೈಯಾಗೆ ಕರಿಯೋಕ್ಕೆ ಕಳಿಸು. ಆಮ್ಯಾಕಿಂದ ಬೇಕಾದ್ರೆ ಬತ್ತೀನಂತೆ. ಈಗ ಏನು ನಿಂಗೆ ಗಂಡಿರ್ತಾನ ಜೊತೆಲಿ ಇರು, ಅಂಗಳಿಗೆ ಏನಾಗಕ್ಕಿಲ್ಲ, ನೋವು ಹಂಗೆ ಕಮ್ಮಿ ಆಯ್ತದೆ ಬರ್ತದೆ, ಕಮ್ಮಿ ಆಯ್ತದೆ ಬರ್ತದೆ, ಅದು ಹಂಗೆ. ಹೆದರ್ಕೋಬೇಡ, ಬರ್ತೀನಿ. ಅಯ್ಯೋ ಶಿವನೇ, ಕೂತು ಕೂತು ಸೊಂಟ ಹಿಡ್ಕೊಂಡಂಗೆ ಆಗ್ಬಿಟ್ಟೈತೆ. ಈ ಹಾಸಿಗೆಗಳ ಮೇಲೆ ಹಾಕಕ್ಕಿಲ್ಲ ನಮಗೆ, ಅತ್ತಿಯ ಐತೆನ ಚೆಂದಾಗಿ ಹಾಕ್ಬಿಟ್ಟು ಹೊಲ್ಸ್ಬಿಟ್ಟವಳೆ, ಹಾಸಿಗೆ ಮೇಲೆ ಕೂತ್ರೆ ಹಾಕಕ್ಕಿಲ್ಲ, ನೆಲನೇ ಸರಿ ನಮಗೆ. ಸರಿ ಕಣ, ನಾನು ಬರ್ತೀನಿ. ತೋಪಕ್ಕ ಬಾರ ಆಚೆಗೆ, ಹೊಸಿ ಮಾತಾಡೋದೈತೆ. ಅಯ್ಯೋ ಸೊಂಟು ಐತೆಲ್ಲ ಹೋಗತ್ತಾಗ ನನಗೆ. ಅಳಿ ಅಂದರೆ ನೀವು ಇಲ್ಲಯ್ಯ ಶಾಂತಂತವ ಇರಿ, ಎಲ್ಲೂ ಹೋಗಬೇಡಿ. ಎಲ್ಲಾರ ಹೋಗೋದಿದ್ರೆ ನನ್ನ ಎಲ್ಲ ಪುಟ್ಟಿರೋ ಕೂಗ್ಬಿಟ್ಟು ಹೋಗಿ.
ಸರಿ ಅತ್ತೆ ಆಯ್ತು. ಏ ಮಲ್ಕ ಮಲ್ಕ ಶಾಂತ, ಎದೊಳ್ಬೇಡ ಮಲ್ಕ.
ನೀವ್ ಯಾಕೆ ಕಾಲ್ ಕುತ್ಕಂದ್ರಿ? ಇತ್ತ ತಲೆ ಕುತ್ಕೊಳ್ಳೋದಲ್ವೇ?
ಏ ಇಲ್ಲ ಇಲ್ಲ, ನಾನು ಹಸಿ ಗಾಳಿ ಆಡ್ಲಿ ಅಂತವ ಈ ಕಡೆಗೆ ಬಂದೆ. ಇನ್ನು ಆ ಕಡೆಗೆ ತಲೆ ಕಿಟಕಿ ತಕ ಅಡ್ಡ ಕುತ್ಕೊಬಿಟ್ರೆ ಗಾಳಿ ಎಲ್ಲಿಂದ ಬರ್ಬೇಕು? ಅದಕ್ಕೆಯ ಬಾಗಿಲು ತೆಗ್ದೈತಲ್ಲ, ಈ ಕಡೆ ಕುತ್ಕಂದೆ ಗಾಳಿಯ ಬಿಸ್ಲಿ ಅಂತವ. ನೀನ್ ಮಲಿಕ, ನೀನು ಎದಳ್ಬಿಡ ಮಲಿಕ.
ಇಲ್ಲ, ಅವಾಗಿಂದವ ಅಯ್ಯೋ ಅವ್ವ ಮಲಿಕ ಮಲಿಕ ಅಂತ ಮಲಗಿಸಿ ಮಲಗಿಸಿ ಬೆನ್ನು ಒಂಥರ ನೋವು ಹೊತ್ಕೊಬಿಟ್ಟೈತೆ. ಅದಕ್ಕೆ ಹಿಂಗೆ ಹೊಸಿಯ ಬೆಂಡಾದಂಗೆ ಕೂತಿದ್ರೆ ಹೊಸಿ ಸರಿ ಹೋಯ್ತತೆ. ಆಯ್ತಾ ಇಲ್ಲ. ಅಯ್ಯೋ ದೇವ್ರೆ, ಯಾರು ತಡಿತಾರೆ ನೋವ? ಆಯ್ತಾ ಇಲ್ಲ ಕಣಿ ನನ್ಗಂತುವೇ.
ಏ ಹಂಗಾರೆ ಹೊಸಿ ಹಿಂದೂ ಕುತ್ಕೊಬಿಡು, ಹಿಂದಕ್ಕೆ ತಲೆದಿ ಬರಿಕಂಡ್ ಕುತ್ಕ, ಸರಿ ಹೋಯ್ತತೆ.
ಇಲ್ಲ ಇಲ್ಲ, ಹಿಂಗೆ ಇರ್ಲಿ. ಅಯ್ಯೋ ವರಿಕಂದ್ರೆ ಆಗಕ್ಕಿಲ್ಲ, ಹಿಂಗೆ ಇದ್ರೆ ಹೊಸಿ ನೋವು ಇದಾದಂಗೆ ಆಯ್ತತೆ. ವರಿಕಂದ್ರೆ ಒಂಥರ ಪ್ರಾಣ ಹೋದಂಗೆ ಆಯ್ತೈತೆ. ಅಯ್ಯೋ ನೀವು ಬಂದ್ರಲ್ಲ, ನಾನು ಎಲ್ಲವ ಏನಾಯ್ತದೆ ಅನ್ಕೊಬಿಟ್ಟೆ. ಅಯ್ಯೋ ಒಂದ್ ದಿನ ಯುಗ ಕಳ್ದಂಗೆ ಆಯ್ತಾ. ಅದಕ್ಕೆ ನೀ ನನಗಂತೂ ಬೆಳಗ್ಗಿಂದ ಇಟ್ಟೊತ್ತು ಕಳೆಯೋ ಹೊತ್ತಿಗೆ ಒಂದು ಯುಗ ಕಳ್ದಂಗೆ ಆಗದೆ. ನಿನ್ ಮಗ ಈಚೆಗೆ ಬರೋ ಹೊತ್ತಿಗೆ ಏಟೊತ್ತಾಯ್ತದೋ ಏನೋ. ಅಯ್ಯಪ್ಪ, ನನಗೆ ಆಯ್ತಾನೆ ಇಲ್ಲ ಕಣಿ. ಹೆಂಗೋ ನೀವಾರ ಬಂದ್ರಲ್ಲ, ಧೈರ್ಯ ಹೇಳಕ್ಕೆ ಯಾರೂ ಇಲ್ಲ ಅನ್ನಂಗೆ ಆಗೋಗ್ಬಿಟ್ಟೈತತ್ತಾಗಿ. ನೀವಾರವ ಬಂದ್ರಲ್ಲ ಆಟ ಸಾಕು. ನೀವು ಪಕ್ಕದಾಗಿದ್ರೆ ಏಟ್ ನೋವಿದ್ರು ಒಂಥರ ಗೊತ್ತೇ ಆಗಕ್ಕಿಲ್ಲ.
ಏ ಹಂಗೆ ಯಾಕಂತೀಯ? ಪಾಪ ಮಾದೇವಕ್ಕ, ನಿಮ್ಮವ್ವ, ಪುಟ್ಟಿ ಎಲ್ಲ ಅವರೇ. ನಿಮ್ಮವನು ಇಲ್ಲೇ ಕೂತಿತ್ತು ಕೆಳಗೆ ನೆಲ ಮೇಲೆ ಕಲ್ದಸಿಯ. ಮಹಾದೇವಕ್ಕನು ಪಾಪ ಇಲ್ಲೇ ಕಾಲ್ತಾ ಕೂತಿತ್ತು. ಯಾರು ಜನ ಎಲ್ಲ ಅವರೇ, ಇನ್ಯಾಕೆ ಯಾರು ಇಲ್ಲ ಧೈರ್ಯ ಹೇಳಕ್ ಒಬ್ಳಯ್ಯ ಅನ್ಕೋಬೇಕು? ಹಂಗೆಲ್ಲ ಅನ್ಕೊಳಕ್ ಹೋಗ್ಬಾರ್ದು.
ಅಯ್ಯೋ ನಿಮ್ಗೆ ಹೆಂಗ್ ಗೊತ್ತಿ, ಯಾರಿದ್ರು ಗಂಡ ಇದ್ದಂಗೆ ಆಗಕ್ಕಿಲ್ಲ ಕಣಿ. ಸಾವಿರ ಜನ ಇದ್ರು ಒಬ್ಬ ಗಂಡಂಗೆ ಸಮ ಆಗಕ್ಕಿಲ್ಲ. ಅಯ್ಯೋ ಹೆಣ್ಮಕ್ಳಿಗೆ ಯಾರು ಏಟೆ ಸಮಾಧಾನ ಹೇಳ್ತಾ ಇರ್ಲಿ, ತನ್ನ ಗಂಡ ಒಂದಪ್ಪ ಹಿಂಗೆ ತಲೆ ಸವರಿ ಏನು ಆಗಕ್ಕಿಲ್ಲ ಸುಮ್ಕಿರು ನಾನು ಇದ್ದೀನಿ ಅಂದ್ಬಿಟ್ರೆ ಏಟು ಸಮಾಧಾನ ಆಯ್ತದೆ ಗೊತ್ತೇ ನಿಮ್ಗೆ? ಅವ ಅವೆಲ್ಲವ ಗಂಡ್ಮಕ್ಳಿಗೆ ಗೊತ್ತಾಗಕ್ಕಿಲ್ಲ, ಹೆಣ್ಮಕ್ಳಿಗೆ ಗೊತ್ತಾಯ್ತದೆ. ಅದಕ್ಕೆ ಹೇಳೋದು, ಹೆಂಡ್ತಿಯ ಬೆಲೆ ಗೊತ್ತಾಗಬೇಕು ಅಂದ್ರೆ ಇಂಥ ಟೈಮ್ನಾಗೆ ಗಂಡ ಜೊತೆಗಿರ್ಬೇಕು ಅಂತವ.
ಹ್ಞೂ ಶಾಂತ, ಅದು ನಿಜನೇ. ನನಗೂ ಈಗ ದಿನ ಜವಾಬ್ದಾರಿ ನಾನು ಮದುವೆ ಮಾಡ್ಕೊಂಡಿದ್ದೀನಿ, ನಿಭಾಯಿಸ್ಬೇಕು ಅನ್ನೋದೊಂದಿತ್ತು. ಆದರೆ ಈಗ ನೀನು ಸಂಕಟ ಪಡೋದೆಲ್ಲ ನೋಡಿದ್ಮೇಲೆ ಅಯ್ಯೋ ನಿಜವಾಗ್ಲೂ ಒಂಥರ ಮನ್ಸೊಳಗೆ ನಿನ್ನ ಮೇಲೆ ಗೌರವನೇ ಜಾಸ್ತಿ ಆಗೋಯ್ತು ಬಿಡು. ಹೆಂಡ್ತಿನ ಇನ್ನೂ ಸಂದಾಕಿಟ್ಕೋಬೇಕು ಅನ್ನೋ ಪ್ರೀತಿ ಹೆಚ್ಚಾಯ್ತು ಮಾತ್ರ. ಅದೇನೋ ನಿಜ. ಏನೂ ಆಗೋಕ್ಕಿಲ್ಲ, ನೀನು ಸುಮ್ಮನಿರು, ನೀನೇನು ಗಾಬರಿ ಆಗ್ಬೇಡ. ದೇವರವನೇ ಎಲ್ಲ ಒಳ್ಳೇದಾಯ್ತತೆ. ಈ ಹೆರಿಗೆನೂ ಆಟೆಯ ಬೇರ್ನೇ ಆಗೋಯ್ತತೆ, ನೀನೇನು ಹೆದರ್ಕೋಬೇಡ, ಸುಮ್ಮನಿರು.
ಆಟ ನಾನು ಕೇಳ್ಕೊಳ್ಳೋದ್ವೆ, ಏನು ತೊಂದರೆ ಆಗ್ತದೆ ಸುಸೂತ್ರವಾಗಿ ಹೆರಿಗೆ ಆಗ್ಬಿಟ್ರೆ, ಅದು ಆದಷ್ಟು ಬೇಗ ಆಗ್ಬಿಟ್ರೆ ಇನ್ನೂ ಒಳ್ಳೇದೆಯಾ.
ಹ್ಞೂ ಆಯ್ತತೆ ಕಂದ್ಬಿಡು.
ತೋಪಕ್ಕ, ನಾನು ನಿನಗೆ ಬಾ ಅಂದಿದ್ದು ಒಂದು ವಿಷಯ ಮಾತಾಡಬೇಕು. ಏನು ಗಾಬರಿ ಆಗಬೇಡ, ಹುಸಿ ಮಾತಾಡೋದೈತೆ. ಯಾಕವ್ವ ಏನಾಯ್ತು? ಏನಾರ ತೊಂದರೆ?
ಮಾದೇವಕ್ಕ, ಏನಾರು ತೊಂದರೆ ಅಂದರೆ ಏಳು ಮಾದೇವಕ್ಕ, ಬೇಕಾದ್ರೆ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ಬಿಡ್ತೀನಿ ಅಕ್ಕನ್ನ. ಹೆಂಗೋ ನಾನು ಮಹೇಶ ಇಬ್ಬರು ಇದ್ದೀವಂತೆ. ಯಾವ್ದಾರ ಗಾಡಿಯ ಎತ್ತಿನ ಗಾಡಿ ಕಟ್ಕೊಬಂದ್ಬಿಟ್ಟು ಬೇಕಾದ್ರೆ ಕರ್ಕೊಂಡು ಹೋಗ್ತೀವಂತೆ ಆಸ್ಪತ್ರೆಗೆ. ಕಷ್ಟ ಆದರೆ ಹೇಳು ಮಾದೇವಕ್ಕ.
ಅಯ್ಯೋ ಇಲ್ಲ, ನೀವು ಸುಮ್ಕಿರಪ್ಪ, ನೀವೇನು ಗಾಬರಿ ಆಗಬೇಡಿ, ಸುಮ್ಕಿರಿ. ನಾನು ನಿಮ್ಮ ಅಂತ ಮಾತಾಡ್ತಾ ಇರೋದು. ಹಂಗೇನಾರ ಆದ್ರೆ ನಾನೇ ಹೇಳ್ತೀನಿ, ನಾನು ಯಾಕೆ ಹೇಳ್ದಂಗಿರಲಿ? ಹಂಗೆ ಆಗಕ್ಕೆ ಇಲ್ಲ, ಆಸ್ಪತ್ರೆ ಕರ್ಕೊಂಡೇ ಹೋಗ್ಬೇಕು ಅನ್ನಂಗಿದ್ರೆ ಅಲ್ಲೇ ಶಾಂತರ ಮುಂದೆನೇ ಹೇಳಿ ಗಾಡಿ ಕಟ್ಟೋಗಿ ಅಂತ ಕಳ್ಸಿರೀನಿ. ಅಲ್ಲ ತಡೀರಿ, ನಾನು ಏನೋ ಮಾತಾಡ್ತಾ ಇದ್ದೀನಿ ನಿಮ್ಮ ಅಂತವ.
ನೀನುವೇ ಮಹೇಶ್ನುವೇ ಹೋಗಿ ರೂಮ್ ಒಳಗೆ ಓದ್ಕೊಳ್ಳೋದು ಪಾತ್ಕೊಳ್ಳೋದಿದ್ರೆ ಓದ್ಕೋಗಿ, ಆಮೇಲೆ ಕರಿತೀನಂತೆ. ಏನು ಗಾಬರಿ ಆಗ್ಬೇಡಿಕಂತ ಹೋಗ್ರಪ್ಪ, ಎಲ್ಲ ಸುಸೂತ್ರವಾಗಿ ಹೆರಿಗೆ ಆಯ್ತದ್ಕಂತ ಹೋಗಿ. ನೀವು ಹೋಗಿ, ನೀವು ಗಂಡು ಮಕ್ಳು, ನಿಮ್ಗೆ ಯಾಕೆ ಅದೇನೋ ಗಂಡಸ್ರಿಗೆ ಯಾಕೆ ಗೌರಿ ದುಃಖ ಅಂತವ, ನಿಮ್ಗೆ ಯಾಕಪ್ಪ ಹಂಗೇನಾರ ಇದ್ದು ನಾವು ಕರಿತೀವಂತೆ. ಹೋಗಿ ರೂಮ್ ಒಳಗೆ ಏನಾರ ಕೆಲಸ ಇದ್ರೆ ಮಾಡ್ಕೋಗಿ.
ಹ್ಞೂ ಸರಿ ಕಣವ, ಹಂಗೆ ಮಾಡು. ಏನಾರ ಆಗಲಿಲ್ಲ ಕಷ್ಟ ಆಯಿತು ಅಂತ ಅಂದ್ರೆ ಬೇಕಾದ್ರೆ ಕರಿ, ನಾನು ಹಣ್ಣು ಬತ್ತೀವಂತೆ. ನಮಗೂ ಬರೆಯೋದು ಓದೋದು ಎಲ್ಲ ಐತೆ. ಸಂಜೆಯಿಂದ ಬರೀ ಇಲ್ಲೇ ಕೂತ್ಕೊಂಡೇ ಕಾಯ್ತಾ ಇದೀವಿ ನಾವು, ಮಗ ಆಯ್ತತೇನೋ ಮಗ ಆಯ್ತತೇನೋ ಅಂತ. ಇನ್ನೂ ಆಗಲಿಲ್ಲ, ಆತಾಗೆ ಬರೆಯೋದೈತೆ, ಹೊಸಿ ಹೋಗಿ ಬರ್ಕೊಳಕಾರ ಬರ್ಕತ್ತೀವಿ.
ಹ್ಞೂ ಅಷ್ಟು ಮಾಡೋಗ್ರಪ್ಪ, ಹೇಳ್ತೀನಿ ಸುಮ್ಕಿ ಹೋಗಿ. ಪುಟಿ ನೀನು ಹೋಗುವ, ಅಡುಗೆ ಮನೇಲಿ ಏನಾರ ಕ್ಯಾಮೆ ಇದ್ರೆ ಮಾಡೋಗವ, ನಾನು ವಸಿಯ ನಿಮ್ಮ ಅಂತ ಮಾತಾಡಬೇಕು. ಹೋಗು, ಏನೂ ಆಗಕ್ಕಿಲ್ಲಕಂತ ಹೋಗೆ. ಅಯ್ಯೋ ನಾನಿಲ್ವೇ ಯೋಟ್ ಹೆರಿಗೆ ಮಾಡ್ಸಿದ್ದೀನಿ ತಾಯಿ ನಾನು. ಅಯ್ಯೋ ನಿನ್ನ ಹೋಗು, ಏನಾಗಕ್ಕಿಲ್ಲಕಂತೆ. ಹ್ಞೂ ಸರಿ ಕಣವ, ಆಯ್ತು. ಮದೇವಿ ಮದೇವಿ, ನಾನುವೇ ಹುಡುಗ್ರಿದ್ವಲ್ಲ ಅದಕ್ಕೆ ಸುಮ್ಮನೆ ನಿಂತ್ಕೊಂಡು ನೋಡ್ತಾ ಇದ್ದೆ, ಏನೂ ಮಾತಾಡಲಿಲ್ಲ. ಯಾಕೆ ಏನಾದ್ರು ಕಷ್ಟವೇ, ಏನಾದ್ರು ಸಮಸ್ಯೆ ಐತೆ? ಆಸ್ಪತ್ರೆ ಕರ್ಕೋಬೇಕಾ ಇಲ್ಲ ಡಾಕ್ಟ್ರನ್ನೇ ಕರ್ಸ್ಬೇಕಾ? ಏನಾಯ್ತು, ಯಾಕೋ ಜೀವ ಬಡ್ಕತಾರೆ ಕಣೆ, ಏನಾಯ್ತು ಅಂತ ಹೇಳೆ ತಾಯಿ ನಮ್ಮವ್ವ. ನಾನು ಇಟ್ಟ ಗಂಟೆ ಹೊಲ್ ಕಚ್ಕೊಂಡು ಸುಮ್ಮನೆ ನಿಂತಿದ್ದೆ, ಬೇಡ ಬೇಡ ಕೇಳೋದು, ನಾನೇ ಗಾಬರಿ ಆಗ್ಬಿಟ್ರೆ ಹುಡುಗರು ಇನ್ನೂ ಗಾಬರಿ ಆಯ್ತವೆ ಅಂತ ಸುಮ್ಮನೆ ನಿಂತಿದ್ದೆ. ಏನಾಯ್ತೆ? ಓ ನೀನು ಹುಡ್ಲಿಗಿಂತ ಹೆಚ್ಚಾಗಿ ಗಾಬರಿ ಐತಿಯವ. ಆದ್ರೂ ವಿಷಯ ಹೊಸಿ ಗಂಭೀರವಾಗೇ ಅದೇ. ನಾನು ಹೇಳೋದು ಹೊಸಿ ಕಿವಿ ಕೊಟ್ಟು ಕೇಳ್ಕೊ. ನಾನು ಶಾಂತನ್ ಗಂಡನು ಕರ್ದಿ ಹೇಳೋಣ ಅನ್ಕಂಡೆ. ಏನ್ ಮಾತಾಡ್ತೀಯ? ಕೆಲವೊಂದಾಗ ಗಂಡಸ್ರ ಮುಂದೆ ಮಾತಾಡಕ್ಕೆ ಹಾಕಿಲ್ಲ, ನಾಚಿಕೆ ಆಯ್ತತೆ. ನಿನಗಾದ್ರೆ ಹೇಳಿದ್ರೆ ನರ್ಸ್ ಕರ್ಸು ಅಂದರೆ ನರ್ಸ್ ಕರ್ಸೋದು ಅವ್ರು ಕರೆಸ್ತಾರೆ, ನಿನಗೆ ವಿಷಯ ಹೇಳಿದ್ರೆ ನಿಂಗೆ ತಿಳಿತದೆ. ಅವ್ರ ಮುಂದೆ ಏನು ಮಾತಾಡಿಯ? ಅದಕ್ಕೆ ಅವ್ರನ್ನ ಎಂಟಿತ ಬಿಟ್ಬಿಟ್ಟು ಆಮೇಲೆ ಎಂಟಿತವ ಇಂಥ ಟೈಮ್ನಾಗ ಗಂಡ ಇರಬೇಕು ಹೊಸಿ ಹೊತ್ತು, ಆಗ ಅವರೆಲ್ಲ ಅನ್ಯೂನ್ಯತೆ ಜಾಸ್ತಿ ಆಯ್ತದೆ. ಅದಕ್ಕೆ ಬಿಟ್ಟು ಬಂದೆ. ಏನು ಅಂದರೆ ನರ್ಸ್ ಕರ್ಸ್ಬೇಕಾಯ್ತದೆ. ಶಾಂತಂಗೆ ನನ್ನ ನಿನ್ನಂಗೆಲ್ಲವ ಮಾಮೂಲಿ ಹೆರಿಗೆ ಆಗಕ್ಕಿಲ್ಲ. ಯಾಕೆಂದರೆ ಮಗ ದಪ್ಪ ಅದೇ, ನಾನು ಮುಟ್ಟು ನೋಡಿದ್ನಲ್ಲ ಬೆನ್ನೆ ಟಗ್ಲ ಕಾಣ್ತದಪ್ಪ ಹೊಟ್ಟೆ ಒಳಗೆ. ಏನು ಮಗ ಗುಂಡುಗದೆ ಐತೆ, ಒಂದು 4.5-5 ಕೆಜಿ ಇರಬೇಕು ಅನ್ನೋಂಗೆ ಕಾಣ್ತತೆ. ಅದು ಎತ್ತಾಗಿಂದ ನಾರ್ಮಲ್ ಆಯ್ತತೆ ಹೇಳು ನೀನೇ ನೋಡೋಣ. ಹ್ಞೂ ಆಗಕ್ಕಿಲ್ಲ ನನ್ಗೆ ಅನ್ನಿಸ್ತದೆ ನರ್ಸ್ ಕರ್ಸಿ. ಎಂಥದೋ ಈಗ ಬಂದವಲ್ಲವ ಇವರು ಮ್ಯಾಲ್ಗಡೆ ಮನೆಯ ಜಯಣ್ಣನ ಮಗಳಿಗೆ ಮಾಡಿಸ್ಕೊ ಬಂದ್ರಲ್ಲ, ಅದೆಂಥದ್ದು ಟೀಚರ ಪಾಚಾರ ಎಂಥದ್ದು ಅಂತಾರೆ, ಟೀಚರು. ಹ್ಞೂ ಟೀಚರು ನಂಗೆ ಬರೋಕ್ಕಿಲ್ಲ ಕಣಮ್ಮ, ಅದು ಎಂಥದ್ದು ಇಂಗ್ಲೀಷ್ನಾದಂತೆ, ನಂಗೆ ಅದು ಬರೋಕ್ಕಿಲ್ಲ. ಆದರೆ ಕೇಳಿವ್ನಿ, ಅದ ನಾವು ಬಟ್ಟೆ ಒಳಗೆ ಹಾಕ್ತೀವಲ್ಲ ಹಂಗೆ ಹಾಕ್ತಾರಂತೆ. ಮಗ ಏನಾದ್ರು ದಪ್ಪ ಇದ್ದರೆ ಆ ಟೀಚರ್ ಮಾಡಿಬಿಟ್ಟು ಹಂಗೆ ಹಾಕ್ತಾರಂತೆ. ನನಗೇನೋ ಶಾಂತಂಗೆ ಹಂಗೆ ಆಗ್ಬೋದು ಅಂತ ಅನ್ನಿಸ್ತಾ ಅದೇ, ಅದಕ್ಕೆ ನೀನು ಈಚೆ ಕರೆದಿದ್ದು ಬಾ ಮಾತಾಡಬೇಕು ಅಂತವ. ಅವ್ವ ಇದೇನೇ ಅಕ್ಕ ಇದು ನಾವೆಲ್ಲ ಕೇಳುತ್ತು? ಅಯ್ಯವ್ವ ನನಗೆ ಕೈ ಕಾಲು ನಡುಕ್ತಾವ ಕಣೆ ಅಕ್ಕ, ನನ್ಗೆ ಆಗಕ್ಕಿಲ್ಲ. ನಂಗೆ ಮೊದಲೇ ಡಾಕ್ಟ್ರು ನರ್ಸು ಅಂದರೆ ಆಗಕ್ಕಿಲ್ಲ, ನೀನಿದೆಂಥದ್ದು ತೀತದು ಎಂಥದ್ದು ಟೀಚರು ಟೀಚರು ಪಾಚರು ಅಂತೀಯವ್ವ. ನನಗೆ ಹೆಂಗೆ ಅಂದ್ರೆ ಏನು ಎತ್ತ ತಳ ಬಿಡ ಒಂದು ಗೊತ್ತಿಲ್ಲ ಕಣೆ ಅಕ್ಕ. ಅಯ್ಯಪ್ಪ ನನಗೆ ನಡುಕ್ ಬರ್ತೈತಿ, ಇದು ಯಾಕೆ ಹಿಂಗಾಗೋಯ್ತು ಇವಳಿಗೆ? ಏ ಅಂತ ಏನು ಗಾಬರಿ ಆಗಬೇಡ, ಏಳು ಜನಕ್ಕೆ ಹಂಗಾಗದೆ. ಈಗ್ನರೆಲ್ಲರಿಗೂ ಹಂಗೆಯ. ಅವರು ನಮ್ಮಂಗೆ ಬಂಗ ಬಕ್ಸಿ ಅಷ್ಟೊಂದು ಮಾಡಕ್ಕಿಲ್ವಲ್ಲ, ಅದಕ್ಕೋ ಏನೋ ಕಾಣೆ. ನಾನು ನೀನು ಹಿಂಗೆ ಮನೆ ತವ ಆರಾಮಾಗಿ ಬಸ್ಸಿ ಅಂತ ಗೊತ್ತಾದ ಇಟ್ಕೆ ಮನೆ ಕೆಲಸ ಮಾಡ್ಕೊಂಡಿರಿವು. ನಮ್ಮದೇ ನಮ್ಗೆ ಆಗಿರೋದು ಬಂಗ, ಹೊಲ ಕುಯ್ಯಕ್ಕೆ ಗದ್ದೆ ಕುಯ್ಯಕ್ಕೆ ಎಲ್ಲ ಹೋಗಿವೋ ಬಂದು ಮನೇಲೂ ಮಾಡಿವೋ, ನೀರು ಹೊತ್ಕೊ ಬಂದು ಮನೆಗೆಲ್ಲ ತುಂಬಿಸಿವೋ, ಅದೇನಾಗೋದು ಬಗ್ಗಿ ಎದ್ದು ಬಗ್ಗಿ ಎದ್ದು ನಮಗೆ ಒಂಥರ ವ್ಯಾಯಾಮ ಆಗಿರೋದು ಬಾಡಿಗೆ ಸಲೀಸಾಗಿ ಮಗ ಆಗೋದು. ಈಗ ನಾವು ಹಂಗಲ್ವಲ್ಲ, ಇನ್ನು ಮುಂದಕ್ಕೆ ಹೆಂಗೆ ಹೆಂಗಾಯ್ತದ ನಾನು ಕಾಣೆ. ಇದೇನು ನೀನು ಏನಾರಿಗೆ ಗಾಬರಿ ಪಟ್ಕೊಳ್ಳ ಅಂಥದ್ದೇನಿಲ್ಲ.
ಕರ್ಸು ನರ್ಸ್ನ, ಅವಳೇ ಮಾಡಬೇಕೋ ಇಲ್ವೋ ಹೇಳ್ತಾಳೆ. ನಾನು ಕೇಳ್ಕೊಂಡಿದ್ನ ಹೇಳ್ದೆ ಆಟೆಯ. ಈಗ ನಾನು ನೋಡಿರ್ತೀನಲ್ವ, ಮಾಡ್ಸಕ್ಕೆ ಹೋಗಿತ್ತ ಆಗದೆ ಇದ್ದಾಗ ನರ್ಸ್ ಬಂದು ಮಾಡ್ತಾಳಲ್ಲ, ಅದಕ್ಕೆ ನಾನು ಹೇಳ್ದೆ ಅಷ್ಟೇಯ. ಹಂಗೆ ಅಂದಿದ ತಕ್ಷಣ ಏನು ಅದೇ ಆಗಕ್ಕಿಲ್ಲ, ಒಂದಪ್ಪ ನರ್ಸ್ನ ಕರ್ಸ್ಬೇಕಾಯ್ತದೆ ಮಾತ್ರ. ನನ್ನ ಕೈಯಲ್ಲಿ ಇದು ಆಗಕ್ಕಿಲ್ಲ ಅನ್ನಿಸ್ತದೆ. ಯಾಕೆಂದರೆ ಇವತ್ತೊಂದು ರಾತ್ರಿ ನೋಡ್ತೀನಿ ನಾನು, ಆಗಲಿಲ್ಲ ಮಗ ಏನಾರ ಇದಾಗಲಿಲ್ಲ ಅಂದರೆ ಬೆಳಗ್ಗೆ ಒತ್ತಾರೆಗೆ ನೀನು ಕರ್ಸ್ಬಿಡು ಸುಮ್ಕೆ, ಹೇಳ್ತೀನಿ ನರ್ಸ್ನ. ಅವಳು ಇದು ಮಾಡ್ತಾಳೆ. ಯಾಕೆಂದರೆ ಪಾಪ ಹುಡುಗಿ ಯೋಟತ್ತು ಅಂತ ನೋವು ತಿಂತದೇಳು, ಏನು ಮುನ್ಸಲ್ವಾ, ದೇಹದಲ್ಲಿ ತ್ರಾಣ ಬೇಡವೆ? ಹಿಂಗೇ ಎಲ್ಲ ಒತ್ತಾರೆ ಶುರುವಾಗಿದ್ದು ನೋವು. ಈಗೆಲ್ಲ ಉಂಡು ಮನೆಗೆಲ್ಲ ಟೈಮ್ ಆಯ್ತೈತೆ, 9 ಗಂಟೆ 9:30, ಇನ್ನೂ ನಳ್ಳತ್ಲೇ ಐತೆ, ಏನು ಅಂತ ನೋಡ್ತೀಯಾ? ಅದಕ್ಕೆ ಸುಮ್ಕೆ ಇವತ್ತೊಂದು ರಾತ್ರಿ ನೋಡ್ಬಿಟ್ಟು ನಾನು ಊಟ ಗೀಟ ಎಲ್ಲ ಮುಗಿಸ್ಕೊಂಡು ಒಂದು ಗಳಿಗೆ ಹಿಂಗೆ ಕಣ್ಮುಚ್ಚಿ ಒತ್ತಾರೆ ಆಟೋದಕ್ಕೆ ಬರ್ತೀನಿ ಒಂದು 3 ಗಂಟೆ ಹೊತ್ತಿಗೆ. ಅಲ್ಲಿವರೆಗೂ ಹೆಂಗಾರ ತಡ್ಕೊಳ್ಳಿ, ಒಂದು 4 ಗಂಟೆ ಹಿಂಗೆ ಬರ್ತೀನಿ. ಅಲ್ಲಿವರೆಗೂ ಹೆಂಗೋ ಶಾಂತ ಸುಮಾರು ಆಯ್ತಲ್ಲ ನೋಡು, ಇಲ್ಲ ತೀರಾ ಆಗಕ್ಕೆ ಇಲ್ಲ ಅಂದ್ರೆ ಬೇಕಾದ್ರೆ ಮನೆ ತಗ ಬಂದು ಕರೀರಿ, ಬರ್ತೀನಿ. 4 ಗಂಟೆ ಹೊತ್ತಿಗೆ ಬರ್ತೀನಿ ನೋಡೋಣಂತೆ. ಆದರೆ ಬೆಳಗಿನ ಜಾವ ಆದಂಗೆ, ಇಲ್ಲ ಅಂದರೆ ಆತಾಗಿ ನರ್ಸ್ನ ಕರ್ಸ್ಬಿಡು, ಅದೇನೈತು ಮಾಡ್ಸೋಣ. ಇಲ್ಲ ಅಂದ್ರೆ ಪಾಪ ಯೋಟ್ ನೋವು ತಿಂತದೆ, ನೋಡೋಕ್ಕಾಗಿಲ್ಲ ಕಣಮ್ಮ. ಹಂಗಂತೀಯಾ? ಸರಿ ಆಯ್ತು ಬಿಡು. ಒತ್ತರಾಗೇನು ಅಳಿಯಂದ್ರು ಇರ್ತಾರೆ, ಹುಡುಗರು ಮಕ್ಳು ಇರ್ತವೆ, ಬರಕ್ಕೆ ಹೇಳ್ತೀನಿ ಬಿಡು, ಆಯ್ತು. ನರ್ಸ್ನೇ ಕರೆಸ್ತೀನಿ, ಆಗದೆ ಹೋದ್ರೆ ಇನ್ನೇನು ಮಾಡೋಕ್ಕಾಯ್ತದೆ. ಬೇರೆ ಏನು ಸಮಸ್ಯೆ ಇಲ್ಲ ತಾನೇ? ಏ ಬೇರೆ ಎಂಥದ್ದು ಇಲ್ಲ, ಮಗನೂ ಸಂದಾಕದೆ, ಅವಳಿಗೂ ಏನು ಸಮಸ್ಯೆ ಇಲ್ಲ. ಅದೇ ಮಗ ದಪ್ಪಾಗಿದೆ ನೋಡು, ಅದೊಂದೇ, ಇನ್ನೇನು ಸಮಸ್ಯೆ ಇಲ್ಲ, ನೀನು ಗಾಬರಿ ಬೇಡ, ಇಷ್ಟು ಮಾಡು, ನಾನಿನ್ ಬರಲೇ? ಹ್ಞೂ ಆಯ್ತು ಕಣಮ್ಮ, ಹೋಗ್ಬಿಟ್ ಬಾ. ಒತ್ತರಿಕೆ ಒಸಿಯ ಬಿರ್ನು ಬಾ, ಅವ್ಳಿಗೇನಾರ ನೋಗಿ ಹೆಚ್ಚಾದ್ರೆ ಏಳು ಕಳಿಸ್ತೀನಂತೆ. ಹ್ಞೂ ಆಯ್ತು ಆಯ್ತು ಕಣ್ ಬಿಡ, ಯಾಕ ನನಗೆ ಗೊತ್ತಿಲ್ವೋ, ಬರ್ತೀನಿ ಕಂತೆ. ನಮಸ್ತೆ ಸ್ನೇಹಿತರೆ, ನಾನು ಈ ಕಥೆಯ ಮುಂದುವರೆದ ಭಾಗವನ್ನು ನಾಳಿನ ಎಪಿಸೋಡಲ್ಲಿ ಹಾಕ್ತೀನಿ. ನಿಮಗೆ ಇವತ್ತಿನ ಕಥೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಲೈಕ್ ಮಾಡಿ, ದಯವಿಟ್ಟು ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ಹೆಚ್ಚೆಚ್ಚು ಕಮೆಂಟ್ ಮಾಡಿ. ಹಾಗೆ ಯಾರು ವಿಡಿಯೋನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ ಅವರೆಲ್ಲರೂ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ನೋಡಿ, ನಮಗೆ ಸಪೋರ್ಟ್ ಮಾಡಿ, ಹಾಗೆ ಹೆಚ್ಚು ಹೆಚ್ಚು ಶೇರ್ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ಈ ಕಥೆಯನ್ನು ಮುಗಿಸ್ತಾ ಇದ್ದೀನಿ. ಹಾಗೆ ಹಳ್ಳಿಯ ಸೊಗಡನ್ನು ಕಾಪಾಡ್ಕೊಳ್ಳೋಂತಹ ನನ್ನ ಒಗಟೇನಪ್ಪ ಅಂತ ಅಂದರೆ, ಫ್ಯಾಷನ್ ಲೇಡಿಗೆ ಒಂದೇ ಕಣ್ಣು. ಇದಕ್ಕೆ ಉತ್ತರ ನಿಮಗೆ ಗೊತ್ತಿದ್ರೆ ದಯವಿಟ್ಟು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ, ಹಾಗೆ ನಮಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಧನ್ಯವಾದಗಳು ಸ್ನೇಹಿತರೆ.